ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಲವ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಲವ್ ರೀಡಿಂಗ್ ಅಂದ್ರೆ ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ, ಇಂಟೆನ್ಷನ್ಸ್ ಏನಾಗಿದೆ, ಫ್ಯೂಚರ್ ಹೇಗಿರುತ್ತೆ, ಈ ಎಲ್ಲ ವಿಚಾರದ ಕುರಿತಾಗಿ ನಾನು ರೀಡಿಂಗ್ನ ಮಾಡ್ತಾ ಹೋಗ್ತೇನೆ. ಇದು 6 ಮಂತ್ಸ್ನ ಪ್ರಿಡಿಕ್ಷನ್ ಅಂತ ನೀವು ಇಟ್ಕೋಬಹುದು. ಇವತ್ತಿನಿಂದ 6 ತಿಂಗಳವರೆಗೂ ಏನಿದೆ ಹಾಗೂ ಫ್ಯೂಚರ್ ಹೇಗಿದೆ, ಔಟ್ಕಮ್ ಈ ರಿಲೇಶನ್ಶಿಪ್ ಏನಾಗಿದೆ, ಇದೆಲ್ಲ ಕ್ಲಾರಿಟಿನೂ ನಿಮಗೆ ಈ ರೀಡಿಂಗ್ನಲ್ಲಿ ಸಿಗುತ್ತೆ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೆ ಏನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಜಾನೆ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗುತ್ತೆ. ಸೊ ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆಯಲ್ಲ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ, ಇದು ಅಥವಾ ಇದು. ನೀವು ಇಷ್ಟಪಡುವ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ. I hope you have selected. ಈ ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿರುವವರ ರೀಡಿಂಗ್ ಮಾಡ್ತೀನಿ. ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ ಹಾಗೂ ಇಂಟೆನ್ಷನ್ಸ್ ಏನಾಗಿದೆ, ಫ್ಯೂಚರ್ ಹೇಗಿರುತ್ತೆ, ಇದರ ಬಗ್ಗೆ ನಾನು ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೈಟ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ ಹಾಗೂ ಕಿಂಗ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಪೇಜ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಸೊ ಕಪ್ ಆಫ್ ಎಮೋಷನ್ಸ್ ಇಲ್ಲ. ಇದರ ಅರ್ಥ ಏನು ಅಂದ್ರೆ ಇಮೋಷನಲಿ ಡಿಸ್ಟೆನ್ಸ್ನ ತುಂಬಾ ಮೇಂಟೈನ್ ಮಾಡ್ತಾ ಇದ್ದಾರೆ. ಹಾಗೂ ಒಂದು ಮೂನಾಲಜಿ ಮೆಸೇಜ್ನ ಕೂಡ ನಾನು ನಿಮಗೆ ತೆಗಿತಾ ಇದ್ದೀನಿ. ಮತ್ತು ಅವರ ಮನಸ್ಸಿನಲ್ಲಿರುವ ಮೆಸೇಜಸ್, ಅವ್ರು ಏನು ಹೇಳಬೇಕು ಅಂತ ಇದ್ದಾರೆ, ಆ ಮೆಸೇಜ್ನ ಕೂಡ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅವರು ಏನು ಹೇಳಬೇಕು ಅಂತ ಅನ್ಕೊಂಡಿದ್ದಾರೆ. Your presence in my life brought me so much happiness ಅಂತ ಹೇಳ್ತಾ ಇದೆ ಈ ಕಾರ್ಡ್ನಲ್ಲಿ. ಇದರ ಅರ್ಥ ಏನಂದ್ರೆ, ನೀವು ನಿಮ್ಮ ಪ್ರೆಸೆನ್ಸ್ ಅಂದ್ರೆ ನೀವು ಇರುವುದು ಅವ್ರ ಲೈಫ್ನಲ್ಲಿ ಒಂದು ಒಳ್ಳೆಯ ಖುಷಿಯ ಸಂಗತಿ ಅಥವಾ ಒಂದು ಎಕ್ಸ್ಪೀರಿಯನ್ಸ್ನ ಅವರು ಅನುಭವಿಸಿದ್ದಾರೆ ನಿಮ್ಮ ಇರುವಿಕೆಯಿಂದ. ಇದು ಮೊದಲನೇ ಮೆಸೇಜ್ ಅವರಿಂದ. I am sorry for breaking promises that I have made to you. So ಅವರು ಸಾರಿ ಕೂಡ ಫೀಲ್ ಮಾಡ್ತಾ ಇದ್ದಾರೆ. ಅವ್ರು ನಿಮ್ಮನ್ನ ಹರ್ಟ್ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಗೊತ್ತಿದೆ. ಸೊ ಇದು ಒಂದು ಮೆಸೇಜ್ ಆಗಿದೆ ಅವರಿಂದ ನಿಮಗೆ. I am sorry for breaking promises that I have made to you. So next message ಏನಾಗಿದೆ? Nothing's ever gonna change my love for you, you are the one. So ನಿಮ್ಮನ್ನು ಬಿಡಬೇಕು ಅನ್ನೋ ಮನಸ್ಥಿತಿನಲ್ಲೂ ಇಲ್ಲ ಅವರು. ಆದರೆ ತುಂಬಾ ಹೋರಾಟ ರಿಲೇಶನ್ಶಿಪ್ನಲ್ಲಿ ಖಂಡಿತವಾಗ್ಲೂ ಇದೆ. ನೀವು ಅನುಭವಿಸ್ತಾ ಇದ್ದೀರಾ ಇದನ್ನ. ಒಂದೊಂದ್ಸಲ ನಿಮ್ಗೆ ಬೇಡ ಅಂತ ಅನ್ನಿಸ್ತಾ ಇದೆ, ಆದ್ರೆ ಒಂದು ಅಟ್ಯಾಚ್ಮೆಂಟ್ ಇಬ್ಬರಲ್ಲೂ ಬೆಳೆದ್ಬಿಟ್ಟಿದೆ.
ಮೂನಾಲಜಿ ಯೂನಿವರ್ಸ್ ಕೊಡುವಂತ ಒಂದು ಗೈಡೆನ್ಸ್ ಏನಾಗಿದೆ, the energy is gaining momentum. ಅಂದ್ರೆ ಈ ತರದ್ ಒಂದು ಕಹಿಯಾದ ಘಟನೆ ಕೂಡ ಪಾಸ್ ಆಗತ್ತೆ, ತುಂಬಾ ನಿರಾಶೆ ಪಡುವ ಅವಶ್ಯಕತೆ ಇಲ್ಲ ಅಂತ ಒಂದು ಅಶ್ಯೂರೆನ್ಸ್ ಕಾರ್ಡ್ ಕೂಡ ನಿಮಗ್ ಬಂದಿದೆ. ಸೊ ನೈಟ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ತುಂಬಾ ಜಗಳ ಬರೋದು ಹಾಗೂ ಅವ್ರು ನಿಮ್ಗೆ ಹೇಟ್ರೆಡ್ ಮೆಸೇಜಸ್ ನ ಕಳ್ಸೋದು, ಬೇಜಾರ್ ಮಾಡೋದು, ಇದೆಲ್ಲ ಇತ್ತೀಚೆಗೆ ಜಾಸ್ತಿ ನಡೀತಾ ಇದೆ. ಪ್ರೆಸೆಂಟ್ ಇಲ್ಲಿ ಅವ್ರ ಕೈನಲ್ಲಿ ಪೆಂಟಿಕಲ್ಸ್ ಅಂದ್ರೆ ಮನಿ ಬಂದಿರೋದ್ರಿಂದ ಅವ್ರು ಕೊಡ್ತಾ ಇರೋದು ಪ್ರಿಯಾರಿಟಿ ಹಣಕಾಸಿನ ವಿಚಾರವಾಗಿ ಹಾಗೂ ಅವರ ಏನ್ ಹೇಳ್ತಾರೆ ಕರಿಯರ್ ಗ್ರೋತ್ಗೋಸ್ಕರ ಕೊಡ್ತಾ ಇರೋದ್ರಿಂದ ನಿಮ್ಮ ಕಡೆಗೆ ಗಮನ ಇಲ್ಲ. ಆದ್ರೆ ನಿಮ್ಗೆ ಹರ್ಟ್ ಮಾಡ್ತಾ ಇದ್ದೀನಿ ಅನ್ನುವಂಥ ಒಂದು ಅವೇರ್ನೆಸ್ ಕೂಡ ಅವ್ರಿಗಿದೆ. ಅವ್ರ ಇನ್ವೆಸ್ಟ್ಮೆಂಟ್ ತುಂಬಾ ಕಮ್ಮಿ ಆಗ್ತಾ ಇದೆ ಇತ್ತೀಚೆಗೆ ನಿಮ್ಮ ಮೇಲೆ. ನೈಟ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಎಸ್ಕೇಪ್ ಆಗ್ಬಿಡ್ತಾರೆ, ಅಂದ್ರೆ ನಿಮ್ಮನ್ ಬಿಟ್ಟು ದೂರ ಹೋಗ್ಬಿಡ್ತಾರೆ. ಅದೇ ನಿಮ್ಗೆ ತುಂಬಾ ನೋವು ಆಗುತ್ತೆ. ಹಿಂಗ್ ಮಾಡ್ತಾ ಇದಾರಲ್ಲ, ಈ ತರ ಯಾಕೆ ಹೀಗೆ ಅವ್ರು ಹರ್ಟ್ ಮಾಡ್ತಾ ಇದಾರೆ ಅಂತ ನಿಮ್ಗೂ ಕ್ವೆಶನ್ ಮಾರ್ಕ್ ಆಗ್ತಾ ಇರುತ್ತೆ. ಬಟ್ ಅಷ್ಟೇ ನಿಮ್ಮ ಬಗ್ಗೆ ಪ್ಯಾಷನೇಟ್ ಆಗಿದ್ದಾರೆ, ಅಷ್ಟೇ ನಿಮ್ಮ ಮೇಲೆ ಪ್ರೀತಿನೂ ಇಟ್ಕೊಂಡಿದ್ದಾರೆ, ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ ಬೇಸಿಕ್ಲಿ. ಆದ್ರೆ ಒಂದು ನಾನು ನಿಮ್ಗೆ ಏನ್ ಹೇಳ್ತೀನಿ ಅಂದ್ರೆ, ವಿತ್ ಇನ್ 2 to 3 months ನೀವು ಇಷ್ಟಪಡುವ ವ್ಯಕ್ತಿಯಿಂದ ನೀವೇನ್ ನೋವು ಅನುಭವಿಸ್ತಿದ್ದೀರಾ ಅದು ಕಮ್ಮಿ ಆಗುತ್ತೆ. It will ಡಿಟೀರಿಯೋರೇಟ್ ಅಂತ ಬರ್ತಾ ಇದೆ. ಎಂಪ್ರೆಸ್ ಬಂದಿರೋದ್ರಿಂದ ಎಸ್, ಅವ್ರು ನಿಮ್ಮನ್ನ ಸೋಲ್ ಕನೆಕ್ಟ್ ಆಗಿ ನೋಡ್ತಾ ಇದಾರೆ. ಅಂದ್ರೆ ಈಕೆ ಅಥವಾ ಈತ ನನ್ನ ಲೈಫ್ನಲ್ಲಿ ಇಂಪಾರ್ಟೆಂಟ್, ಇವ್ರು ನಂಗೆ ಬೇಕೇ ಬೇಕು, ಇವ್ರನ್ನ ಬಿಟ್ಟು ಬೇರೆ ನಾನು ಇನ್ನೇನೋ ಇನ್ಯಾರನ್ನೂ ಊಹಿಸ್ಕೊಳಕ್ಕೂ ಆಗೋದಿಲ್ಲ, ಈ ತರ ಯೋಚನೆ ನಿಮ್ಮ ಬಗ್ಗೆ ಇದೆ. ಸೊ ಒಂದ್ 2 to 3 months suffer ಮಾಡ್ತೀರಾ, ಬಟ್ ಆಫ್ಟರ್ that ನಿಮ್ಮ ರಿಲೇಶನ್ಶಿಪ್ ಖಂಡಿತವಾಗ್ಲೂ ಬೆಟರ್ಮೆಂಟ್ ಕಡೆಗೆ ಹೋಗುತ್ತೆ. That's what it looks like. ಹೌದು, ನೀವೇನ್ ಇವಾಗ ಕಷ್ಟಗಳಿದೆ, ಯಾಕಂದ್ರೆ ಅವ್ರು ಇಮೋಷ್ನಲಿ ನಿಮಗೆ ಅವೈಲಬಿಲಿಟಿನ ಕೊಡ್ತಾ ಇಲ್ಲ. ಅಂದ್ರೆ ಅವ್ರಿಗೆ ನೀವು ಬೇಕು, ಆದ್ರೆ ನಿಮ್ಮನ್ನ ಪ್ರಿಯಾರಿಟಿ ಲಿಸ್ಟ್ ನಲ್ಲಿ ಇಟ್ಟಿಲ್ಲ. ಅದರಿಂದ ನೀವೇನ್ ಮಾಡ್ಬೋದು ಅಂದ್ರೆ, ನೀವು ಸ್ವಲ್ಪ ಡಿಸ್ಟೆನ್ಸ್ನ, ಆ ಒಂದು ಸೆಲ್ಫ್ ಕೇರ್ ಕಡೆಗೆ ಗಮನ ಕೊಡಿ. ನಿಮ್ಮ ಬಗ್ಗೆ ನಿಮಗೆ ಟೈಮ್ ನೀವು ಕೊಡ್ತಾ ಇಲ್ಲ. ನಿಮ್ಮ ಗುರಿಗಳು, ನಿಮ್ಮ ಆಸೆಗಳು, ಕನಸುಗಳು ಇವರಿಂದ ಬಿಡ್ತಾ ಇದ್ದೀರಾ. ಅದನ್ನ ದಯವಿಟ್ಟು ಮಾಡಕ್ ಹೋಗ್ಬೇಡಿ. Within 2 to 3 months relationship ಸರಿ ಹೋಗುತ್ತೆ ಅಂತ ಈ ಕಾರ್ಡ್ ಪೈಲ್ ನಲ್ಲಿ ಹೇಳ್ತಾ ಇರೋದ್ರಿಂದ ಅದು ನಿಮ್ಮ ರೀಡಿಂಗ್ ಆಗಿತ್ತು. ನೀವು ಇಂಡಿವಿಜುವಲ್ ಆಗು ತಗೋಬಹುದು, ಇದೆಲ್ಲ ಜನರಲ್ ಆಗಿರುತ್ತೆ, ಬಟ್ ಇದು ಕೂಡ ಕನೆಕ್ಟ್ ಆಗುತ್ತೆ ಖಂಡಿತ. I hope it helped you. Next card pile reading ನಾ ಮಾಡ್ತಾ ಇದ್ದೀನಿ. ಅವರ ರಿಲೇಶನ್ಶಿಪ್ ಬಗ್ಗೆ ಏನು ಅಂತ ನೋಡೋಣ, ಅವರ ಮನಸ್ಸಿನಲ್ಲಿ ಏನಿದೆ ಅಂತ. ಈ ಕಾರ್ಡ್ ಪೈಲ್ ಸೆಲೆಕ್ಟ್ ಮಾಡಿರುವವರ ರೀಡಿಂಗ್ ಮಾಡ್ತೀನಿ ಈಗ. ಏನಾಗುತ್ತೆ, what you can expect, what's happening, ಇದ್ರ ಕುರಿತಾಗಿ ರಿಲೇಶನ್ಶಿಪ್ ರೀಡಿಂಗ್. ಅವರ ಮನಸ್ಸಿನಲ್ಲಿ ಏನಿದೆ, ಫ್ಯೂಚರ್ ಹೇಗಿರುತ್ತೆ, Five of Cups ಬಂದಿದೆ ಹಾಗೂ present energy Ten of Pentacles ಬಂದಿದೆ. This is an amazing card. 5 ಇಂದ 10ಗೆ ಬಂದಿದೆ ಅಲ್ಲ, ಸನ್ ಬಂದಿರೋದ್ರಿಂದ ಹ್ಯಾಂಗ್ಡ್ ಮ್ಯಾನ್ ಬರ್ತಾ ಇದೆ. ಔಟ್ಕಮ್ ಬಂದು ಸಿಕ್ಸ್ ಆಫ್ ವಾಂಡ್ಸ್ ಬರ್ತಾ ಇದೆ. ಹಾಗೂ ಅವರ ಕೆಲವು ಮೈಂಡ್ ಮೆಸೇಜಸ್ ನಿಮ್ಮ ಬಗ್ಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಇದ್ದಾರೆ, ಅವ್ರು ಹೇಳಬೇಕು ಅಂತ ಇದ್ದಾರೆ, ಅದು ಹೇಳ್ತಾ ಇಲ್ಲ. ಕೆಲವು ಮೆಸೇಜಸ್ ಕೂಡ ನಾನು ನಿಮಗೆ ತೆಗಿತಾ ಇದ್ದೀನಿ, ಅವರ ಮೈಂಡ್ ಮೆಸೇಜಸ್ ಏನಿದೆ ನಿಮ್ಮ ಬಗ್ಗೆ ಅಂತ. ಮತ್ತು ಒಂದು Moonology message. A fiery climax approaches ಅಂತ ಬರ್ತಾ ಇದೆ. ಒಂದು ಕನ್ಕ್ಲೂಷನ್ ಈ ರಿಲೇಶನ್ಶಿಪ್ನಲ್ಲಿ ನಡೀತಾ ಇದೆ. ಮೇ ಬಿ ಒಂದು ಹೀಟೆಡ್ ಮೊಮೆಂಟ್ ಕೂಡ ನೀವು ಫೇಸ್ ಮಾಡ್ಬೋದು ಇವರಿಂದ. Maybe like fight, verbal fight, ಈ ಥರ ಕೋಪದ ಮಾತುಗಳು ಬರ್ಬೋದು ಅವರಿಂದ. My world has started crumbling down since you left. So maybe ಈ ರೀಡಿಂಗ್ನಲ್ಲಿ ನೋ ಕಾಂಟ್ಯಾಕ್ಟ್ ಇರ್ಬೋದು, ಅಥವಾ ನೀವಿಬ್ರು ಮಾತಾಡದೇ ಇರ್ಬೋದು, ತುಂಬಾ ಸೈಲೆನ್ಸ್ ಇರ್ಬೋದು ಈ ರಿಲೇಶನ್ಶಿಪ್ನಲ್ಲಿ. ಸೊ ಈ ರಿಲೇಶನ್ಶಿಪ್ ಹೇಗಾಗ್ತಾ ಇದೆ ಅಂದ್ರೆ, ಇತ್ತೀಚೆಗೆ ಡಿಸ್ಟೆನ್ಸ್ನ ಅನುಭವಿಸ್ತಾ ಇದ್ದೀರಾ. ಹ್ಯಾಂಗ್ ಮ್ಯಾನ್ ಬಂದಿರೋದ್ರಿಂದ ಏನು ಆಕ್ಟಿವ್ ಆಗಿ ನಡೀತಾ ಇಲ್ಲ, ಒಬ್ರನ್ನೊಬ್ರು ಇಗ್ನೋರ್ ಮಾಡೋದು ಇದೆಲ್ಲ ಆಗ್ತಾ ಇದೆ. I got scared of my own feelings because they were too intense ಬರ್ತಾ ಇದೆ. ಸೊ ಅವ್ರು ನಿಮ್ಮನ್ನ ಬೇಕು ಅಂತಾನೆ ಅವಾಯ್ಡ್ ಮಾಡ್ತಾ ಇರ್ಬೋದು, ಯಾಕಂದ್ರೆ ಅವ್ರಿಗೆ ಏನ್ ಅನ್ಸ್ತಿದೆ ಅಂದ್ರೆ ನಿಮ್ಮನ್ನ ನಿಭಾಯಿಸುವಂತ ಶಕ್ತಿ ಇಲ್ಲ ಅನ್ನುವಂಥದ್ದು, ಕಾನ್ಫಿಡೆನ್ಸ್ ಇಲ್ಲ ಅವ್ರಿಗೆ ನಿಮ್ ಬಗ್ಗೆ, ರಿಲೇಶನ್ಶಿಪ್ ಬಗ್ಗೆ, ಅವ್ರ ಬಗ್ಗೆ ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ ಅಂತ ಹೇಳ್ಬೋದು. You are the best thing that has happened ever happen to me ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಾಲ್ಯೂ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಒಂದು, ಆದ್ರೆ ನೀವು ಅವರ ಮುಂದೆ ತುಂಬಾ ಸ್ಟ್ರಾಂಗ್ ಆಗಿ ಕಾಣ್ತಾ ಇದ್ದೀರಾ. ಅದರಿಂದ ಅವ್ರಿಗದು ನಿಭಾಯಿಸೋಕ್ ಆಗ್ತಾ ಇಲ್ಲ. ಅವ್ರಿಗೇನ್ ಅನ್ಸ್ತಿದೆ ಅಂದ್ರೆ ನೀವು ಒಂಥರ ಹೈ ಮೇಂಟೆನೆನ್ಸ್ ಅನ್ಸ್ತಿರ್ಬೋದು, ಅಥವಾ ನೀವು ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅವರಿಂದ ಅಂತ ಅನ್ಸ್ತಾ ಇದೆ. ಸೊ ಬೇಸಿಕಲಿ ಅವ್ರಿಗೆ ಭಯ ಇದೆ, ರಿಲೇಶನ್ಶಿಪ್ ಬಗ್ಗೆನೇ ಭಯ ಇದೆ. ಅದು ನಿಮ್ಮ ಪ್ರಾಬ್ಲಮ್ ಅಲ್ಲ, ಅದು ಅವ್ರ ಪ್ರಾಬ್ಲಮ್ ಅಲ್ವಾ. ಅದರಿಂದ ನಿಮ್ಮನ್ನ ಅವಾಯ್ಡ್ ಮಾಡೋದು, ಮಾತು ಬಿಡೋದು ಹೀಗೆಲ್ಲ ನಡೀತಾ ಇದೆ. ಹಾಗೂ ನಿಮಗೆ ಏನ್ ಬೇಕು ಅನ್ನೋದು ಗೊತ್ತಿದೆ, ನಿಮ್ಗೊಂದು ಫ್ಯಾಮಿಲಿ ಬೇಕು, ನಿಮ್ಗೊಂದು ಒಳ್ಳೆ ಲೈಫ್ ಸ್ಟೈಲ್ ಬೇಕು, ಇದೆಲ್ಲ ಅವ್ರಿಗೆ ಗೊತ್ತಿದೆ. ಹಾಗೆ ನನ್ಗಿದ್ ಕೊಡಕ್ ಆಗಲ್ಲ ಅನ್ನುವಂಥ ಭಯನೂ ಅತಿ ಹೆಚ್ಚು ಬರ್ತಾ ಇದೆ ಇತ್ತೀಚೆಗೆ. ನೀವು ಇಷ್ಟಪಡುವಂಥ ವ್ಯಕ್ತಿಯ ಮನಸ್ಸಿನಲ್ಲಿ ಇದೇ ಇರೋದು. ಸನ್ ಬಂದಿರೋದ್ರಿಂದ ಅವ್ರಿಗಿನ್ನ ಟೈಮ್ ಬೇಕು ಅಂತ ಹೇಳ್ಬೋದು. ಫ್ಯೂಚರ್ ಚೆನ್ನಾಗಿದೆ, ಫ್ಯೂಚರ್ ನಾನು ಇಬ್ರು ಚೆನ್ನಾಗೇ ಇರ್ತೀರಾ ಅಂತ ತೋರಿಸ್ತಾ ಇದೆ. ಆದ್ರೆ ಪ್ರೆಸೆಂಟ್ ಇಬ್ರು ಕೂಡ ಒಂಥರ ವೇಟಿಂಗ್ ಪೀರಿಯಡ್ನ ಅನುಭವಿಸ್ತಾ ಇದ್ದೀರಾ. ಅವರು ಏನು ಪ್ರಾಮಿಸಸ್ ಕೊಡ್ತಾ ಇಲ್ಲ, ಯಾಕಂದ್ರೆ ಪ್ರಾಮಿಸ್ ನಾನು ಬ್ರೇಕ್ ಮಾಡ್ಬಿಟ್ರೆ ಅನ್ನೋ ಭಯ ಇದೆ. ಹ್ಯಾಂಗ್ ಮ್ಯಾನ್ ಬಂದಿರೋದ್ರಿಂದ ಆಸ್ I told ಅವರು ಬೇಕು ಅಂತಾನೆ ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ ಇತ್ತೀಚೆಗೆ. ಬಟ್ ವಿತಿನ್ 6 ಮಂತ್ಸ್ ಸಕ್ಸಸ್ ಬಂದಿರೋದ್ರಿಂದ ನೀವಿಬ್ರು ಏನ್ ಫೇಸ್ ಮಾಡ್ತಾ ಇದ್ದೀರಾ ಪ್ರಾಬ್ಲಮ್ಸ್ ಈ ರಿಲೇಶನ್ಶಿಪ್ನಲ್ಲಿ, ಅದು ಖಂಡಿತವಾಗ್ಲೂ ಸರಿ ಹೋಗುತ್ತೆ. ನಿಮ್ಮ ಲವ್ ಲೈಫ್ ಒಂದು ಟ್ರ್ಯಾಕ್ ಬರುತ್ತೆ ಅಂತ ಈ ಒಂದು ಕಾರ್ಡ್ ನಿಮಗೆ ಅಶ್ಯೂರೆನ್ಸ್ ಕೊಡ್ತಾ ಇದೆ. ಆನ್ the whole reading ಚೆನ್ನಾಗೇ ಬಂದಿದೆ, ಬಟ್ ನೋವು ಅನುಭವಿಸ್ತಾ ಇದ್ದೀರಾ because ನಿಮ್ಗೇನ್ ಬೇಕೋ ಅದು ಇವಾಗ ಸದ್ಯಕ್ಕೆ ಅವರು ಕೊಡುವ ಪರಿಸ್ಥಿತಿನಲ್ಲಿ ಇಲ್ಲ. ಆದ್ರೆ ವಿತಿನ್ 6 ಮಂತ್ಸ್ ನಿಮ್ಗೇನ್ ಬೇಕು, ನಿಮ್ಗೆ ಯಾವ ತರ ಲೈಫ್ ಸ್ಟೈಲ್ ಬೇಕು, ಅದನ್ನ ಅವ್ರು ಖಂಡಿತವಾಗ್ಲೂ ನಿಮಗೆ ಅಂತ this person will be ready to give. Okay, ಅದು ಫೈನ್ ಅಲ್ಲ. ಈಗ ಸ್ಪೆಷಲಿ ಒಬ್ಬೊಬ್ರಿಗೆ ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಕಷ್ಟ ಆಗುತ್ತೆ. ಈಗ ಈ ರೀಡಿಂಗ್ನಲ್ಲಿ ಅದೇ ಅವ್ರು ಎಕ್ಸ್ಪ್ರೆಸ್ ಮಾಡ್ಕೊಳ್ತಾರೆ, ಅವ್ರು ಹೇಳ್ಕೊತಾ ಇಲ್ಲ, ಮನಸ್ ಬಿಚ್ಚಿ ಹೇಳ್ಕೊಳ್ತಾ ಇಲ್ಲ. ಇವಾಗ ಹೀಗಿರೋದಕ್ಕೆ ನೀವು ಸ್ವಲ್ಪ ಟೈಮ್ ಕೊಟ್ಟು ಅವ್ರನ್ನ ಅರ್ಥ ಮಾಡ್ಕೊಂಡ್ರೆ ಅಫ್ಕೋರ್ಸ್ ಹೀಲ್ ಇಬ್ರು ಆಗ್ತೀರಾ ಅಂತ ಹೇಳ್ತೀನಿ. ಅದು ನಿಮ್ಮ ರೀಡಿಂಗ್ ಆಗಿತ್ತು. Hope it help. Take care. ನಮಸ್ಕಾರ. Thank you.